ಕಥೆ ಶೀರ್ಷಿಕೆ: ವಿದ್ಯೆಯ ದಾರಿ. ಒಂದು ಕಾಲದಲ್ಲಿ ಹಿಮವಂತ ಪರ್ವತದ ಅಂಚಿನಲ್ಲಿ ಪರ್ವತಿ ದೇವಿಯು ಬಾಲಗಣೇಶನಿಗೆ ವಿದ್ಯಾಭ್ಯಾಸ ಕಲಿಸುತ್ತಿದ್ದಳು. ಗಣೇಶನು ಕುತೂಹಲದಿಂದ ಕೇಳುತ್ತಿದ್ದ, ಆದರೆ ಅವನ ಮನಸ್ಸು ಎಲ್ಲೆಂದರೂ ಮೋಡಗಳೊಳಗೆ, ನದಿ ನದಿಗಳ ಹರಿವಿಗೆ ಹೋಗುತ್ತಿತ್ತು. ಒಂದು ದಿನ ನಾರದ ಮುನಿಯು ಬಂದು ಹೇಳಿದರು, "ಗಣೇಶ, ಈ ಜಗತ್ತಿನಲ್ಲಿ ತೀವ್ರ ಬುದ್ಧಿ ಬೇಕಾದರೆ ಸರಸ್ವತಿಯ ಅನುಗ್ರಹ ಬೇಕು." ಈ ಮಾತು ಕೇಳಿದ ಗಣೇಶನು ತನ್ನ ಬಲೆಗೆ ಹೊರಟನು. ತೀವ್ರ ತಪಸ್ಸು ಮಾಡಿ ಸರಸ್ವತಿ ದೇವಿಯ ಅನುಗ್ರಹ ಪಡೆದನು. ತಾಯಿ ಪಾರ್ವತಿ ಖುಷಿಯಿಂದ ಹೇಳಿದಳು, "ನೀನು ಕೇವಲ ಬುದ್ಧಿವಂತನಾಗಿಲ್ಲ, ಲೋಕಕ್ಕೆ ಮಾದರಿಯಾದ ವಿದ್ವಾಂಸನಾದೆ." ಶಿವನು ಕೂಡ ಮೆಚ್ಚಿ ಗಣೇಶನಿಗೆ ಬುದ್ಧಿಯ ದೇವತೆ ಎಂಬ ಹೆಸರನ್ನು, ಮೊದಲ ಪೂಜೆಯ ಗೌರವವನ್ನು ನೀಡಿದನು. ಆ ದಿನದಿಂದ ಪ್ರತಿ ಕಾರ್ಯಕ್ಕೂ ಮೊದಲು ಗಣೇಶನ ಪೂಜೆ ನಡೆಯುತ್ತಿದೆ. ಗಣಪತಿಯ ಸಿದ್ಧಿ ಬುದ್ಧಿಯು ಎಲ್ಲರಿಗೂ ಬೆಳಕಾಗಲಿ ಎಂಬ ಆಶಯದಿಂದ ಜನರು ಓಂ ಶ್ರೀ ಗಣೇಶಾಯ ನಮಃ ಎಂದು ಪ್ರಾರಂಭಿಸುತ್ತಾರೆ. ಈ ಕಥೆ ಗಣೇಶನ ಬುದ್ಧಿಮತ್ತೆ, ಶ್ರದ್ಧೆ ಮತ್ತು ವಿದ್ಯಾಭ್ಯಾಸದ ಮಹತ್ವವನ್ನು ನಮಗೆ ತೋರಿಸುತ್ತದೆ.